ಜನಸೇವಕ ಸುದ್ದಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು ಮುಳಬಾಗಿಲು. ಮುಳಬಾಗಿಲು ನಗರಸಭೆ ವ್ಯಾಪ್ತಿಯ ವಾರ್ಡ್ 8 ರಲ್ಲಿ ವಾಸಿಸುತ್ತಿರುವಂತ ಜನರ ಪಾಡು ಹೇಳತೀರದು. ಏಕೆಂದರೆ ಇಲ್ಲಿನ ಜನ ಮೂಗು ಮುಚ್ಚಿಕೊಂಡೇ ವಾಸಿಸಬೇಕಾದ ಪರಿಸ್ಥಿತಿ ಎದುರಾಗಿದ್ದು, ಇಲ್ಲಿನ ಜನ ಸಂಚರಿಸುವ ಸಮಯದಲ್ಲಿ ಮೂಗು ಮುಚ್ಚಿಕೊಳ್ಳದಿದ್ದರೆ ಅಷ್ಟೇ. ಏಕೆಂದರೆ ವಾರ್ಡ್ 8 ರ ತ್ಯಾಗರಾಜ್ ಕಾಲೋನಿ ವ್ಯಾಪ್ತಿಯಲ್ಲಿನ ವಾರ್ಡ್ ಗುಡ್ಡಾಡಿನಂತೆ ಇದ್ದು, ಸುಮಾರು 60 ಕುಟುಂಬಗಳು ಸ್ವಲ್ಪಮಟ್ಟಿನ ತಗ್ಗು ಪ್ರದೇಶದಲ್ಲಿ ವಾಸಿಸುತ್ತಿದ್ದು, ಈ ಮನೆಗಳ ಸುತ್ತಲೂ ಎತ್ತರ ಪ್ರದೇಶದಲ್ಲಿ ವಾಸಿಸುತ್ತಿರುವಂತಹ ಮನೆಗಳ ಕೊಳಚೆ ನೀರು, ಟಾಯ್ಲೆಟ್ ಸೊಂಪು ನೀರು ನಿರಂತರವಾಗಿ ತಗ್ಗು ಪ್ರದೇಶದಲ್ಲಿನ ಮನೆಗಳ ಸುತ್ತಲೂ ಆವರಿಸಿಕೊಂಡಿದ್ದು, ಜೊತೆಗೆ ಹಲವು ಕಡೆ ಪೈಪ್ ಲೈನ್ ಬಂದಾಗಿದ್ದು, ಈ ಕೊಳಚೆ ನೀರು ನಿರಂತರವಾಗಿ ತಗ್ಗು ಪ್ರದೇಶದಲ್ಲಿ ವಾಸಿಸುತ್ತಿರುವಂತಹ ಮನೆಗಳನ್ನು ಸುತ್ತುವರಿದಿದ್ದು, ತೀವ್ರ ಕೆಟ್ಟ ದುರ್ವಾಸನೆ ಬೀರುತ್ತಿದ್ದು ಜನ ವಾಸಿಸುವುದೇ ಕಷ್ಟವಾಗಿದ್ದು, ಕಳೆದ 2 ವರ್ಷಗಳಿಂದ ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಗರಸಭೆ ವ್ಯಾಪ್ತಿಯಲ್ಲಿ ಎಷ್ಟೇ ಮನವಿ ಮಾಡಿದ್ದರೂ ಸಹ ಯಾವುದೇ ಪ್ರಯೋಜನವಾಗುವುದಿಲ್ಲ ಎನ್ನುವುದು ಸ್ಥಳೀಯರ ಮಾತಾಗಿದ್ದು, ಜೊತೆಗೆ ಮಳೆ ಹೆಚ್ಚಾಗಿ ಬಿದ್ದಾಗಲಂತೂ ಹೊರಗಡೆ ಬರುವುದಕ್ಕೆ ಭಯ ಬೀಳುವಂತಹ ಪರಿಸ್ಥಿತಿ ಎದುರಾಗಿದೆ. ಈ ಪ್ರದೇಶದಲ್ಲಿ ಸುಮಾರು 60 ಕುಟುಂಬಗಳು ವಾಸಿಸುತ್ತಿದ್ದು, ಸುಮಾರು 50ರಿಂದ 60 ಸಣ್ಣ ಸಣ್ಣ ಮಕ್ಕಳು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿದ್ದು ಪೋಷಕರು ಬಹಳ ತೊಂದರೆಯನ್ನು ಎದುರಿಸುತ್ತಿದ್ದು, ಇಲ್ಲಿ ಪದೇ ಪದೇ ಮಕ್ಕಳಿಗೆ ಸಾಂಕ್ರಾಮಿಕ ರೋಗಗಳು ಸಹ ಹೆಚ್ಚಾಗಿ ಕಂಡುಬರುತ್ತಿದ್ದು, ಜನರು ಮೂಗು ಮುಚ್ಚಿಕೊಂಡು ಬದುಕಬೇಕಾದಂತ ಪರಿಸ್ಥಿತಿ ಎದುರಾಗಿದ್ದು, ಈ ಭಾಗದಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದಿರುವುದರಿಂದ ಕೊಳಚೆ ನೀರು ಸರಾಗವಾಗಿ ಹರಿದು ಕಾಲುವೆ ಮುಖಾಂತರ ಹೋಗಲು ಅವಕಾಶ ಕಲ್ಪಿಸಬೇಕು. ಮನೆಯ ಬಳಕೆ ನೀರಿಗೆ ಕೊಳಚೆ ನೀರು ಸೇರುತ್ತಿರುವುದರಿಂದ ಇಲ್ಲಿನ ಜನ ಬೇಸತ್ತು ಹೋಗಿದ್ದಾರೆ. ಆದ್ದರಿಂದ ಸಂಬಂಧಿಸಿದ ನಗರಸಭೆ ಕೂಡಲೇ ಇವರ ಸಮಸ್ಯೆಗಳನ್ನು ಸ್ಪಂದಿಸಿ ಅನುಕೂಲ ಮಾಡಿಕೊಡಬೇಕಾಗಿ ವಿನಂತಿಸಿದರು. ಈ ಸಂದರ್ಭದಲ್ಲಿ ಇಲ್ಲಿನ ಸ್ಥಳೀಯರಾದ ತ್ಯಾಗರಾಜ ಕಾಲೋನಿ ವಾಸಿಗಳಾದ ಸುಬ್ರಹ್ಮಣ್ಯಂ, ಬಾಲಾಜಿ, ಪ್ರಿಯಮ್ಮ, ಚಂದ್ರಮ್ಮ, ಶೇಖರ್, ಮಲ್ಲಿಕಾರ್ಜುನ್, ವೀರಣ್ಣ, ಸುರೇಶ್, ಮಧುಮತಿ, ಕವಿತಾ, ರಾಮಾಚಾರಿ, ಅಂಜನಚಾರಿ ಸೇರಿದಂತೆ ಹಲವು ವಾಸಿಗಳು ತಮ್ಮ ನೋವನ್ನು ಹಂಚಿಕೊಂಡರು. ಸಂಬಂಧಿಸಿದ ನಗರಸಭಾ ಸದಸ್ಯರು, ನಗರಸಭೆ ಇವರ ಸಮಸ್ಯೆಗಳನ್ನು ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಇಲ್ಲಿನ ಹಲವಾರು ಮಕ್ಕಳು ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗಬಹುದೆಂಬ ಭೀತಿ ಎದುರಾಗಿದೆ.
ಆ ಕಡೆ ಇದೆ ನೋಡಿ ಜಾಸ್ತಿ ಅಲ್ಲಿ ತಗೊಳ್ಳಿ. ಎಲ್ಲ ತುಂಬ ಹೋಗ್ತಾ ಇದೆ.
ನೀರು ಈ ಕಡೆಯಿಂದ ಆ ಕಡೆ ಹೋಗ್ತಾ ಇದೆಯಾ?
ರಾತ್ರಿ ಹೋಗ್ತಾ ಇರೋದು ನೋಡಿ.
ನೋಡಮ್ಮ, ತುಂಬ್ತಾ ಇರೋದು ನೋಡಮ್ಮ, ನೀರು ಇಲ್ಲಿ ಬೀಳ್ತಾ ಇರೋದು ನೋಡು. ಇಲ್ಲಿ ಬಂದ್ರೆ ಕ್ಯಾಚ್ ಮಾಡ್ಬೋದು.
ಚೆನ್ನಾಗಿ ತೊಳಿರು, ಚೆನ್ನಾಗಿ ತೊಳಿರು, ತೊಳಿರು, ತೊಳಿರು.
ಇಲ್ಲಿಂದ ಅಲ್ಲಿ ತುಂಬೋಗುತ್ತೆ, ಅಲ್ಲಿಂದ ಆ ಕಡೆಗೆ ಸ್ಟಾಕ್.
ಹಿಂಗೆ ಓಡಾಡ್ಬಿಡ್ತೀವಿ.
ನೀರು ತುಂಬೋದ್ರೆ ನಮ್ಮ ಮನೆ ನೀರು ಅಲ್ಲಿವರೆಗೂ ಹತ್ತಿರ ಮನೆ. ಆಗ್ಲಿಲ್ಲ ಅಂದ್ರೆ ಇನ್ನು ಹೋಗಿ ನಾವು ಏನಾದ್ರು ಹೋಗಿ ಮುನ್ಸಿಪಲ್ ಆಫೀಸ್ ಮುಂದೆ ಒಂದು 10 ಜನ ಸೇರ್ಕೊಂಡು ಮನೆ ಹೋಗಿ ಕುತ್ಕೋಬೇಕಾಗುತ್ತೆ, ಬೇರೆ ದಾರಿ ಇಲ್ಲ ನಮ್ಗೆ.
ಈ ವಾರ್ಡಲ್ಲಿ ಎಷ್ಟು ಜನ ಇದ್ದಾರೆ ಸರ್ ಸರಿ ಸುಮಾರು?
ಇಲ್ಲಿ 60 ಮನೆ ಇದೆ ಈ ಕಡೆ ಡೌನ್ಗೆ.
ಹಾಂ.
ಮೇಲ್ಗಡೆಯಿಂದ ಬರೋ ಈ ಪೈಪ್ ಲೈನ್ ಪ್ರೆಷರ್ ಎಲ್ಲ.
ಇಲ್ಲಿ ಬಂದು ನಿಂತ್ಕೊಂಡ್ರೆ ಇಲ್ಲಿಂದ ಮುಂದಕ್ಕೆ ಹೋಗಕ್ಕೆ ಏನು ಪೈಪ್ ಲೈನಿಂಗು ವ್ಯವಸ್ಥೆ ಮಾಡಿಲ್ಲ,
ಹ್ಮ್. ಚರಂಡಿ ವ್ಯವಸ್ಥೆನೇ ಇಲ್ಲ.
ಅದೊಂದು 300-400 ಮನೆ ಬರುತ್ತೆ,
ಚರಂಡಿ ವ್ಯವಸ್ಥೆನೇ ಇಲ್ಲ.
ಹ್ಮ್.
ಇಲ್ಲಿ ಬಂದ್ರೆ ಇಲ್ಲಿ ನಿಂತಿರೋ ನೀರು ಅಲ್ಲಿ ಸ್ಟಾಕ್ ನೀರು ಬಂದ್ರೆ ಇಲ್ಲಿ ಬಿಲ್ಡಿಂಗ್ ಅಕ್ಕಪಕ್ಕನೇ ತುಂಬಿಕೊಂತ ಇದೆ.
300-400 ಮನೆ ಬರುತ್ತೆ ಅದು ಮೇಲ್ಗಡೆಯಿಂದ.
ಆ 200 ಮನೆ ಮೇಲ್ಗಡೆಯಿಂದ ಬಂದ್ರೆ ಅಲ್ಲಿಂದ ಬರೋ ಜಂಕ್ಷನ್ ಇಲ್ಲಿಂದ ಮುಂದಕ್ಕೆ ಒಂದು ಪಾಯಿಂಟ್ ಇಲ್ಲ, ಎಲ್ಲ ತುಂಬೋಗಿ ಮುಚ್ಚೋಗ್ಬಿಟ್ಟಿದೆ. ಯಾರಿಗೆ ಇನ್ಫಾರ್ಮ್ ಮಾಡಿದ್ರು ಅವ್ರು ಯಾರು ಅದ್ರ ಬಗ್ಗೆ ಏನು ರೆಸ್ಪಾನ್ಸ್ ತಗೊಂತ ಇಲ್ಲ.
ಸಮಸ್ಯೆ?
ಸರ್, ಇಲ್ಲಿ ವಾರ್ಡ್ ನಂಬರ್ 8 ತ್ಯಾಗರಾಜ್ ಕಾಲೋನಿ ಅಂತೇಳಿ ಮೇಲ್ಗಡೆಯಿಂದ ಮನೆಗಳು ಇಲ್ಲಿ ಸ್ವಲ್ಪ ಹಳ್ಳದಲ್ಲಿದೆ ಮನೆಗಳೆಲ್ಲ ಕೆಳಗಡೆ.
ಹ್ಮ್. ಓಕೆ.
ಆ ಕಡೆಯಿಂದ ಬರೋ UGDಗಳು ವಾಟರ್ ನೀರೆಲ್ಲ ಪೈಪ್ಗಳು ಬಂದ್ ಮಾಡಿಬಿಟ್ಟಿದ್ದಾರೆ ಕೆಳಗಡೆಗೆ.
ಹ್ಮ್.
ಅದೆಲ್ಲ ಎದ್ಬಿಟ್ಟು ಕಸ ಕಡ್ಡಿ ಎಲ್ಲ ಮೇಲ್ಗಡೆ ಬಂದ್ಬಿಟ್ಟು ಈ ರಸ್ತೆಯಲ್ಲೆಲ್ಲ ಬಂದು ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ.
ಹ್ಮ್.
ಇದು ಸುಮಾರು ಒಂದು 2-3 ವರ್ಷದಿಂದ ಹಿಂಗೆ ಇತ್ತು.
ಹ್ಮ್.
ನಾನು ಸಣ್ಣ ಪುಟ್ಟದ್ದು ಮಾಡಿಸ್ತಾ ಇದ್ದೆ, ಇವಾಗ ಮಾಡ್ಸೋಕ್ಕೆ ದೊಡ್ಡದಾಗಿ ಆಗ್ಬಿಟ್ಟಿದೆ ಇದು. ಆ ಕಡೆ ಎಲ್ಲ ಬಂದಾಗಿ ದಿನಾಲೂ ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ. ಕೆಳಗಡೆ ಒಂದು 100 ಮನೆ ಇದೆ, ಆ ಮನೆಗಳಿಗೂ ಹೋಗ್ತಾ ಇದೆ. ನಮ್ಮ ಮನೆ ಅಲ್ಲಿ ಇರೋರಿಗೆಲ್ಲ ತುಂಬ ವಾಸನೆಯಿಂದ ಇರೋಕ್ಕಾಗ್ತಾ ಇಲ್ಲ, ಜನ ಓಡಾಡೋಕ್ಕೂ ಆಗ್ತಾ ಇಲ್ಲ.
ಆ 100 ಮನೆದು
ಯಾರು ಸರ್ ನಗರಸಭಾ ಸದಸ್ಯರು ಈ ವಾರ್ಡ್ಗೆ?
ಈ ವಾರ್ಗೆ ರಾಜು ಅಂತ ಹೇಳ್ಬಿಟ್ಟು ಅವರು ಒಂದು ಮೊನ್ನೆ ಹೇಳಿದ್ದಕ್ಕೆ ಒಂದು ಸಲ ಜೆಟ್ ಕಳಿಸಿದ್ರು.
ರಾಜು.
ಆ ಜೆಟ್ಟಲ್ಲಿ ಎಳ್ಕೊಂಡೋಗಿದ್ದು ಒಂದು 5 ನಿಮಿಷಕ್ಕೆ ತಿರುಗಿ ತುಂಬೋಯ್ತು. ತಿರುಗಿ ಕಳಿಸ್ತೀವಿ ಅಂತ ಹೇಳ್ತಾ ಇದ್ರು, ಒಂದು 4-5 ದಿವಸದಿಂದ ಇಲ್ಲ, ಇವಾಗ ಜಾಸ್ತಿ ಆಗ್ಬಿಟ್ಟಿದೆ ಸಮಸ್ಯೆ. ನಾನು ಸಣ್ಣ ಪುಟ್ಟ ಆದರೆ ಮಾಡಿಸ್ಕೋಬೋದು, ದೊಡ್ಡದಾಗಿದ್ದರಿಂದ ಇದು ಬಂದು ಸಂಬಂಧಪಟ್ಟ ಅಧಿಕಾರಿಗಳು ಬಂದಿದೆ, ಇದು ನೋಡಿ ಪರಿಶೀಲನೆ ಮಾಡಿ ಇದಕ್ಕೆ ಒಂದು ಶಾಶ್ವತವಾದ ಒಂದು ಪರಿಹಾರ ನೀಡಬೇಕು ಅಂತೇಳಿ ಮುಂಚೆ ಒಂದು 2-3 ಸಲ ತಂದಿದ್ದೆ.
ನಗರಸಭಾ ಗಮನಕ್ಕೆ ತಂದಿಲ್ವಾ ಈ ಸಮಸ್ಯೆ ಕುರಿತು?
ಅವರೂ ಆಯುಕ್ತರು ಮುಂಚೆ ಬಂದಿದ್ದರು ಇಬ್ಬರೂ. ಅವರೂ ಇದೇ ಜೆಟ್ಟು ಕಳಿಸೋದು ಮಾಡಿಸ್ತೀವಿ ಮಾಡಿಸ್ತೀವಿ ಅಂತಂದರು. ಅವರು ಏನು ಟ್ರಾನ್ಸ್ಫರ್ ಆಗೋದ್ರು. ಇವಾಗ ಮುಂಚೆ ಇವಾಗ ಬಂದಿರೋರಿಗೆ ಮನವಿ ಕೊಡಬೇಕು ಅಂತ ಹೇಳಿದ್ದಕ್ಕೆ ಈ ನಮ್ಮ ವಾರ್ಡು ಇವರು ಕೌನ್ಸಿಲರು ಬೇಡ ಇರಿ ನಾನು ಪೈಪ್ಗಳು ಹಾಕ್ಸ್ತೀನಿ ಅಂತ ಹೇಳಿದರು. ಇದು ಇನ್ನೂ ಬಂದಿಲ್ಲ, ನೀವು ಇದನ್ನ ಒಂದು ಪರಿಶೀಲನೆ ಮಾಡಿ.
ಕೇವಲ ಈಗ ಮಳೆಗಾಲದಲ್ಲಿ ಮಾತ್ರ ಸಮಸ್ಯೆನಾ, ಬೇರೆ ಸಮಯದಲ್ಲೆಲ್ಲ?
ಇಲ್ಲ ಇಲ್ಲ, ಯಾವಾಗೂ ಇದೆ ಇದೆ, ಯಾವಾಗೂ ಇದೆ,
ಯಾವಾಗೂ ಸಮಸ್ಯೆ.
UGD line ಯಾವಾಗಲೂ
ಮಳೆಗಾಲದಲ್ಲಿ ಮಳೆಗಾಲ ಜಾಸ್ತಿ ಆಗುತ್ತೆ, ಬೇಸಿಗೆ ಟೈಮು ಕಡಿಮೆ ಆಗುತ್ತೆ ಅಷ್ಟೇ.
ಹಾಂ ಯಾವಾಗ ಜಾಸ್ತಿ ಆಗುತ್ತೆ. ಪೈಪ್ಗಳು ಬಂದ್ ಮಾಡಿದ್ದಾರೆ,
ಮೇಲ್ಗಡೆ ಪೈಪ್ ಬ್ಲಾಕ್ ಮಾಡಿದ್ರು ಬೇರೆ ಮನೆಗಳವರು, ಅವ್ರ ಮನೆಗೆ
ಬ್ಲಾಕ್ ಮಾಡಿದ್ದಾರೆ.
ಅದರಿಂದ ಈ ತೊಂದರೆ ಆಗ್ತಾ ಇದೆ.
ಪೈಪು ಅಂತ ಅಲ್ಲಿ ಹೋಗ್ತಾ ಇದ್ದಿದ್ರೆ ಈಗ ಎದ್ದೇಳ್ತಾ ಇರ್ಲಿಲ್ಲ ಪೈಪು.
ಇಲ್ಲಾಂದರೆ
ಅವ್ರು ಅಲ್ಲಿ ಬಂದ್ ಮಾಡ್ಬಿಟ್ಟಿದ್ದಾರೆ, ಇನ್ನೇನ್ ಮಾಡೋದು?
ಈ ಗಾಡಿಗಳು ಇದನ್ನು ಮನೆ ಒಳಕ್ಕೆ ಇದೇ ಕಕ್ಕಸಿ ಇದರಿಂದನೇ
ಏನ್ ಮಕ್ಕಳು ಸ್ಕೂಲಿಗೆ ಹೋಗಕ್ ಆಗ್ತಾ ಇಲ್ಲ, ಬರಕ್ ಆಗ್ತಾ ಇಲ್ಲ, ವಾಸನೆ, ಅನಾರೋಗ್ಯ ಬರ್ಬೇಕಾಗತ್ತೆ ಅಷ್ಟೇ. ಇನ್ನ ಹ್ಮ್.
ಒಂದ್ ಮನೆ ಮುಂದ್ಗಡೆ ಒಂದ್ ಸೈಡ್ ಖಾಲಿ ಇದೆ, ಅದು ಸ್ವಲ್ಪ ಹಳ್ಳ ಇರೋದಕ್ಕೆ ಪೂರಾ 100 ಮನೆ ವಾಶ್ರೂಮ್ದನು ಇಲ್ಲೇ ಇದೆ.
ಎಲ್ಲ ಹೋಗ್ತಾ ಇದೆ. ಇಲ್ಲೇ ಇದೆ.
ಸರ್, ಈ ವಾರ್ಡದಲ್ಲಿ ಇರುವಂತ ಎಲ್ಲಾ ಗಲೀಜು ಈ ಕಡೆನೆ ಬರುತ್ತೆ.
ಈ
ಬರುತ್ತೆ.
ಈ ಕಡೆನೇ ಬರ್ತಾ ಇದೆ.
ಕಡೆನೆ ಬರ್ತಾ ಇದೆ ಪೂರ್ತಿ.
ಹ್ಮ್.
ಒಂದು 100-200 ಮನೆ ಅಂತ ಇಟ್ಕೊಳ್ರಿ.
ಈ ಸರ್ಕಲಲ್ಲೇ ಆ ಪೈಪ್ಗಳು ಒಡೆದೋಗಿ ಮುಂದ್ಗಡೆ ಬ್ಲಾಕ್ ಆಗಿದೆ.
ಪೂರ್ತಿ ಪೂರ್ತಿ ಹೋಗ್ತಾ
ಇಂದ ಒಂದು ಜಂಕ್ಷನ್ ಇದೆ.
ಅಲ್ಲೇ ತೋರ್ಸಿ, ಆ ಕಡೆ ನೋಡಿ, ಅಲ್ಲಿ ನೋಡ್ರಿ, ಅಲ್ಲಿ ಹೆಂಗಿದೆ ಅಂತ ಪರಿಸ್ಥಿತಿ ಮೀರೋಗಿದೆ.
ಇರೋದು.
ಇಲ್ಲಿ ಓಡಾಡೋರೆಲ್ಲನೂ ಮುಂದ್ಗಡೆ ಹೋಗಿ ಬಂದ್ ಮಾಡಿಬಿಡಿ ಅಂತಾರೆ. ನಾವು ಮಾಡೋಕ್ಕೆ ಅದು ಸರಿ ಹೋಗಲ್ಲ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಇದನ್ನ ಬಂದು ನೋಡಿ ಒಂದು ಪರಿಹಾರ ಮಾಡಿಕೊಡಿ.
ನನ್ನ ಹೆಸರು ಬಾಲಾಜಿ ಅಂತ. ನಾವು ಇದೇ ವಾರ್ಡ್ನಲ್ಲೇ ಇರೋದು, ವಾರ್ಡ್ ನಂಬರ್ 8. ಈ ಪ್ರಾಬ್ಲಮ್ ಬಂದಿರೋ ಏರಿಯಾ ಪಕ್ಕದಲ್ಲೇ ನಾವು ಇಲ್ಲಿ ಲೀಸ್ಗೆ ಮನೆ ತೊಗೊಂಡು ಒಂದು 4-5 ವರ್ಷದಿಂದ ಇಲ್ಲೇ ವಾಸವಾಗಿದ್ದೀವಿ. ಈಗ ಏನಾಗ್ತಾ ಇದೆ, ಆ ಮೇಲ್ಗಡೆ ಅಪ್ಪಲ್ಲಿರೋ ಮನೆಗಳದೆಲ್ಲ ಪ್ರಾಬ್ಲಮ್ಮು ಇಲ್ಲಿ ಬಂದು ಏನು ನೀರು ನಿಂತಿದೆ, ಅದರಿಂದ ರಾತ್ರಿ ಹೊತ್ತು ಮನೆಯಲ್ಲಿ ಸ್ಮೆಲ್ ಜಾಸ್ತಿ ಆಗಿಬಿಡ್ತಾ ಇದೆ. ಇಲ್ಲಿ ನೀರು ತುಂಬ ಸ್ಟೋರ್ ಆಗಿಬಿಟ್ಟು ಮನೆಗಳ ಮುಂದೆ ಎಲ್ಲ ಬಂದು ನಿಂತ್ಕೊಂಡ್ಬಿಟ್ಟಿದೆ. ಕಾರ್ ಪಾರ್ಕಿಂಗ್ಗಳ ಕೆಳಗಡೆ ಎಲ್ಲ ಆ ನೀರು ಬಂದು ಸ್ಟೋರ್ ಆಗಿಬಿಡ್ತಾ ಇದೆ. ಸೊಳ್ಳೆಗಳು ಜಾಸ್ತಿ ಆಗಿಬಿಟ್ಟು ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಬರ್ತಾ ಇದೆ. ತುಂಬ 2 ವಾರಕ್ಕೊಂದ್ಸಲ ಮಕ್ಕಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು, ಈ ಥರ ಸಮಸ್ಯೆಗಳು ಮನೆಗಳಲ್ಲಿ.
ಏನ್ ಹೇಳ್ತೀರಾ ಹಾಸ್ಪಿಟಲ್ ಯಾಕೆ ಜ್ವರ ಬರ್ತಿದೆ?
ಅದೇ ನಿಮ್ಮ ಮನೆ ಸುತ್ತಲೂ ವಾತಾವರಣ ಸ್ವಲ್ಪ ನೀಟಾಗಿ ಇಟ್ಕೊಳ್ಳಿ, ಹಾಂ ಹಾಂ ಪರದೆಗಳು ಅವು ಇವು ಹಾಕ್ಕೊಳ್ಳಿ. ಇವಾಗೆಲ್ಲ ಕ್ಲೈಮೇಟ್ ಪ್ರಾಬ್ಲಮಿಂದ
ಪ್ರತಿಯೊಂದು ಮನೆಯಲ್ಲೇ ಬಂದಿದೆ.
ಪ್ರಾಬ್ಲಮ್ಗಳು ಪ್ರತಿಯೊಂದು ಮನೆಗೂ ಬಂದಿದೆ.
ಆ ಥರ ಆಗ್ತಾ ಇದೆ ಅಂತ.
ಮನೆಯಲ್ಲಿ ಒಂದೇ, ಪ್ರತಿಯೊಂದು ಮನೆಯಲ್ಲಿ ಮಕ್ಕಳು ಜ್ವರಗಳೇ.
ಯಾರಿಗೆ ಹೇಳಿದ್ರು ಕೇರ್ ತಗೊಳ್ತಾ ಇಲ್ಲ.
ಇದು ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಬಂದು ಡೆಡ್ ಎಂಡ್, ಇದು ನಮ್ಮ ಮನೆ ಏರಿಯಾಗೆ ಡೆಡ್ ಎಂಡು.
ಇದು ಮಾಡಿ
ಅಲ್ಲಿಂದ ರೈಟಿಗೆ ತಿರ್ಕೊಂಡ್ರೆ ಮನೆ ಮುಂದೆ ಎಲ್ಲ ಮನೆಗಳ ಮುಂದೆನೂ ನೀರು ನಿಂತ್ಕೊಳ್ಳೋದ್ರಿಂದ ಅವ್ರೇನು ಮಾಡಿದ್ದಾರೆ, ಆ UGD ಇದು ಸಂಪುಗಳನ್ನ ನಿಲ್ಲಿಸ್ಬಿಟ್ಟಿದ್ದಾರೆ.
ವಾಸನೆಗಳು ಮನೆ ಊಟ ಮಾಡಕ್ಕೂ ಆಗ್ತಾ ಇಲ್ಲ. ಬೇರೆ ಕಡೆ
ಎಲ್ಲದಕ್ಕಿಂತ ದೊಡ್ಡ ಪ್ರಾಬ್ಲಮ್ ಏನಂದ್ರೆ, ಇವಾಗ ಮುನ್ಸಿಪಲ್ ನೀರು ಮನೆಗಳಿಗೆ ಬರುತ್ತಲ್ವ ಸಂಪುಗಳಿಗೆ, ಆ ವಾಟರ್ ಪೈಪ್ ಲೈನ್ ಬರೋ ಇದರಲ್ಲಿ ಈ ನೀರು ಮಿಕ್ಸ್ ಆಗಿ ರೆಗ್ಯುಲರ್ ಆಗಿ ಬರ್ತಾ ಇದೆ.
ನೀರ್ ಮಿಸ್ ಆಗ್ತಾ ಇದೆ.
ನಾವು ಆಲ್ರೆಡಿ ಅದನ್ನ ಪರಿಶೀಲನೆಗೆ ಯಾರಾದರೂ ಬಂದ್ರೂ ಅದನ್ನ ನಾವು ವಾಸ್ತವವಾಗಿ ಲೈವಲ್ಲಿ ತೋರಿಸ್ತೀವಿ ಬೇಕಾದ್ರೆ ಹಿಡಿದು.
ಎಲ್ಲ ಅದೇ ತರ
ಅದರಿಂದ ಆರೋಗ್ಯ ಸಮಸ್ಯೆ ಬಂದ್ಬಿಟ್ಟು ಇಲ್ಲಿ ಮನೆಗಳಲ್ಲಿ ವಾಸನೆಗೆ ಇರೋಕ್ಕಾಗ್ತಾ ಇಲ್ಲ. ನಾವು ಮನೆಗಳು ಬಿಟ್ಟು ಬೇರೆ ಕಡೆ ಹೋಗಿ ಇರಬೇಕಾಗ್ತಾ ಇದೆ ಎಕ್ಸಾಮ್ ಟೈಮು ಮಕ್ಕಳಿಗೆ. ಇವಾಗ ಇಲ್ಲಿ ಇರೋಕ್ಕಾಗ್ದಿರೋ ಸಮಸ್ಯೆ ಬಂದು ಊರುಗಳಲ್ಲಿ ಹೋಗಿ ಅಲ್ಲಿಂದ ಶಿಫ್ಟ್ ಆಗ್ತಾ ಇದ್ವಿ ಸ್ಕೂಲ್ಗಳಿಗೆ. ಆ ತೊಂದರೆ ಆಗ್ತಾ ಇದೆ ಇಲ್ಲಿ.
ವಾರ್ಡ್ ನಂಬರ್ ಲಿಯಾ ಅಂತ ನಾವು ಇಲ್ಲಿ ಮನೆಯಲ್ಲಿ ಅಡ್ಗೆ ಮಾಡಕ್ ಆಗ್ತಾ ಇಲ್ಲ, ವಾಸನೆ, ವಾಶ್ರೂಮ್ ಹೋಗಕ್ ಆಗ್ತಾ ಇಲ್ಲ, ಎಲ್ಲ ಈಚೆ ಕಡೆ ಬರ್ತಾ ಇದೆ. ರೋಡಲ್ಲಿ ಮಕ್ಕಳು ಎಲ್ಲ ಸ್ಕೂಲ್ಗೆ ಹೋಗಕ್ಕೆ ಬರಕ್ಕೆ ಆಗ್ತಾ ಇಲ್ಲ. ತುಂಬಾ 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 ವಾಸನೆ, ಇರಕ್ಕೆ ಆಗ್ತಾ ಇಲ್ಲ. ಎಷ್ಟು ಹೇಳಿದ್ರು ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ.
ಏನ್ ಮೇಡಮ್, ನಿಮ್ಮ ವಾರ್ಡಲ್ಲಿ ಮೋರಿಗಳು ಗಿರಿಗಳು
ಸ್ವಲ್ಪ ಎಲ್ಲ ಮೋರಿ ಎಲ್ಲ ಎಲ್ಲ ಪಿಟ್ ನೀರು ತುಂಬ್ಕೊಂಡು ಹೋಗ್ತಾ ಇದೆ ಮೋರಿಯಲ್ಲಿ. ಏನ್ ಪ್ರಾಬ್ಲಮ್ ಅಂದ್ರೆ ನಮ್ಗೆ ಆಚೆ ಕಡೆ ಬರಕ್ಕೆ ಆಗ್ತಾ ಇಲ್ಲ. ಅನಾರೋಗ್ಯಗಳು, ಆ ಕಡೆ ಮನೆ ಪಕ್ಕದಲ್ಲಿ ಯಾರ ಮಕ್ಳಿದಾರೆ, ಡೆಂಗು ಜ್ವರ, ಅಲ್ಲಿ ಹೋಗಿ ಮೆಡಿಕಲ್ ಕಾಲೇಜಲ್ಲಿ ಅಡ್ಮಿಟ್ ಆಗಿದ್ದಾರೆ. ಏನೇನೋ ಪ್ರಾಬ್ಲಮ್ಗಳು ಬರ್ತಾ ಇದೆ. ಏನು ಯಾರಿಗೆ ಹೇಳಿದ್ರು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇಲ್ಲ. ಸ್ವಲ್ಪ ಪ್ರಾಬ್ಲಮ್ ನಮ್ ಸಾಲ್ವ್ ಮಾಡಿ. ಎಷ್ಟೋ ಕೇಳ್ಕೊಳ್ತಾ ಇದೀವಿ ನಾವೂನು, ಯಾರು ಬಂದು ಕೇರ್ ತಗೊಳ್ತಾ ಇಲ್ಲ ಇಲ್ಲಿ. ಮನೆ ಕಡೆ ಎಲ್ಲ ನಮ್ಗೆಲ್ಲ ರೋಡ್ ಆಚೆ ಕಡೆ ಬರಕ್ಕೆ ಭಯ ಆಗ್ತಾ ಇದೆ, ಏನಾನ ಅನಾರೋಗ್ಯಗಳು ಬರ್ತಾವೋ ಅಂತ. ತುಂಬಾ ತುಂಬಾ ಕಷ್ಟ ಆಗ್ತಾ ಇದೆ. ನಮ್ದು ಸಾಲ ಮಾಡ್ಕೊಡಿ.
ಹೆಸರು ನಾನು ಚಂದ್ರಿಕಾ ಅಂತ, ವಾರ್ಡ್ ನಂಬರ್ 8 ನಾನು ಇರೋದು. ಈ ರೋಡಲ್ಲಿ ಓಡಾಡಬೇಕಾದ್ರೆ ಮೂಗು ಮುಚ್ಕೊಂಡು ಓಡಾಡ್ಬೇಕು, ಆ ಗತಿ ಬಂದ್ಬಿಟ್ಟೈತೆ. ಇದು ಇನ್ನೂ ಒಂದು ಮಸೀದಿಗೆ ಹೋಗೋ ರೋಡ್ ಸರ್, ಇದು ಮೇನ್ ರೋಡು. ಈ ರೋಡಲ್ಲೇ ಇಬ್ರು ಮಸೀದಿ ಕಿತ್ಲೆ ಪೊಯ್ಯದಿ, ಇದೇ ರೋಡಲ್ಲಿ ಹೋಗೋದು.
ಹೇಳ್ತಾ ಇದೀವಿ, ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇಲ್ಲ. ದಂಡೆ ಕುತ್ಕೋಬೇಕಲ್ಲಿ ಹೋಗೆಲ್ಲ ಮುನ್ಸಿಪಲ್ ಆಫೀಸ್ ಹತ್ರ ಅನ್ಕೊಂಡಿದೀವಿ.
ಮಕ್ಕಳು ಹೊರಗಡೆ ಬರೋದಕ್ಕಾಗ್ತಾ ಇಲ್ಲ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಕ್ಕಳು ಮಾತಾಡೋಕ್ಕೆ ಆಗ್ತಾ ಇಲ್ಲ ಸರ್, ಇಲ್ಲಿ ಅಷ್ಟು ಸ್ಮೆಲ್ ಬರ್ತಾ ಇದೆ.
ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇಲ್ಲ, ಎಲ್ಲ ಹೋಗೋಣ ಅಲ್ಲಿಗೆ ಅನ್ಕೊಂಡಿದೀವಿ.
ದಯವಿಟ್ಟು ಇದಕ್ಕೇನೋ ಒಂದು ಪರಿಹಾರ ಮಾಡಿ ಸರ್, ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ.
ಇವಾಗ ಇಲ್ಲಿ ನೀರೆಲ್ಲ ಕೊಳಚೆ ನೀರು ಬರೋದಕ್ಕೆ ಏನ್ ಕಾರಣ?
ಕೊಳಚೆನ ಏನು UGD ಪೂರಾ ಓಪನ್ ಆಗ್ಬಿಟ್ಟೈತೆ.
ಈಜುಡಿನೇ ಬರ್ತಾ ಇರೋದು, ಅದೇ ನಮ್ ಕೊಳಚೆ ಆಗೋಗಿದೆ ಇವಾಗ.
ಪೂರಾ UGD ನೀರೇ ಬರ್ತಾ ಇರೋದು ಇಲ್ಲಿ.
ಹಾ,
ಮುಂದಕ್ಕೆ ಹೋಗ್ತಾ ಇದೆ.
ಹಾಂ, ಮುಂದಕ್ಕೆ ಹೋಗ್ತಾ ಇಲ್ಲ.
ಹೋಗ್ತಾ ಇಲ್ಲ.
ಮುಂದಕ್ಕೆಲ್ಲ ಪೈಪ್ಗಳು ಬಂದ್ ಮಾಡಿದ್ದಾರೆ, ಎಲ್ಲಿ ಹೋಗ್ತದೆ?
ಹಂಗೆ
ಅವ್ರು ಆ ಕಡೆ ಮನೆಗಳವರೆಲ್ಲ ಪೈಪ್ಗಳು ಬಂದ್ ಮಾಡಿದ್ದಾರೆ, ಆ ಎರಡು ಮನೆಯವರು.
ಒಂದು ಸಾಕು,
ಇಲ್ಲಿ ತುಂಬ ಹೋಗ್ಬಿಟ್ಟು ಪ್ಲೇಟ್ಗಳೆಲ್ಲ ಎದ್ದು ಹೋಗ್ತಾ ಇದೆ. ಎಲ್ಲಿ ಹೋಗ್ತದೆ? ಆ ಕಡೆ ಬಿಟ್ಟರೆ ಹೋಗೋದು. ಎಲ್ಲ ಹೋಗ್ತಾ ಇದೆ. ಈ ವಾಸನೆಗೆ ಇರೋದಕ್ಕಾಗ್ತಾ ಇಲ್ಲ. ದಯವಿಟ್ಟು ಇದಕ್ಕೂ ಏನೋ ಒಂದು ಪರಿಹಾರ ಮಾಡಿ ಸರ್.
ಒಂದು ಮನೆ ಆದರೆ ಸರಿ ಮಾಡ್ಬೋದು.
ಮಕ್ಕಳಿಗೆ ಅಯ್ಯೋ, ಒಂದೊಂದು ಮನೆಯಲ್ಲಿ ಒಬ್ಬೊಬ್ಬರು ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದಾರೆ.
ಆಚೆ ಕಡೆ ಕಳಿಸ್ತಾ ಇಲ್ಲ ಮಕ್ಕಳನ್ನ ನಾವು ಭಯಕ್ಕೆ.
ಹಾಂ, ಏನು ಆಚೆ ಕಳ್ಸೋದು ನೋಡು, ಅವ್ರ ಮನೆ ಮನೆಗೂ ಮಕ್ಕಳಿಗೆ ಜ್ವರನೇ.
ಮೊನ್ನೆ ಬಂದಿದ್ದಾರೆ ಅವ್ರು ಇವ್ರು.
ಹಾಂ.
ಗಾಡಿಗಳಲ್ಲಿ.